Asif Seth Foundation ಹಾಗೂ ಅರಣ್ಯ ಇಲಾಖೆಯ ಸಹಯೋಗದೊಂದಿಗೆ ಬೆಳಗಾವಿ ಉತ್ತರ ಮತಕ್ಷೇತ್ರದಲ್ಲಿ ಎರಡ್ನೂರ ಐವತ್ತಕ್ಕೂ ಅಧಿಕ ಸಸಿಗಳನ್ನು ನೆಡಲಾಗಿದೆ ಎಂದು ಅಮನ್ ಸೇಠ್ ಹೇಳಿದರು. ಬುಧವಾರ ಬೆಳಗಾವಿ ರಾಮತೀರ್ಥ ನಗರದಲ್ಲಿರುವ ವನ ಮಹೋತ್ಸವದ ನಿಮಿತ್ತವಾಗಿ ಸಸಿ ನೆಡುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಈಗಾಗಲೇ ಬೆಳಗಾವಿ ಉತ್ತರ ಮತಕ್ಷೇತ್ರದಲ್ಲಿ ಸುಮಾರು ಐದು ಸಾವಿರ ಸಸಿಗಳನ್ನು ಅರಣ್ಯ ಇಲಾಖೆಯಿಂದ ಮಾಡಲಾಗಿದೆ ಎಂದರು. ಪ್ರತಿಯೊಬ್ಬರೂ ಪರಿಸರ ರಕ್ಷಣೆಗೆ ಜಾಗೃತಿ ವಹಿಸಬೇಕು. ನಿತ್ಯ ವಾಹನಗಳು ಹೆಚ್ಚಾಗ್ತಿವೆ, ಗಿಡ ಮರಗಳು ನಾಶವಾಗ್ತಿವೆ, ಪ್ಲಾಸ್ಟಿಕ್ ಬಳಕೆ ಜಾಸ್ತಿ ಆಗ್ತಿದ್ದು, ಇದರಿಂದ ವಾಯು ಮಾಲಿನ್ಯ, ಉಷ್ಣಾಂಶ ಹೆಚ್ಚಾಗ್ತದೆ, ಮಳೆ ಬೆಳೆಗಳು ಕಡಿಮೆಯಾಗ್ತಿವೆ. ಕಾರಣ ಇದರ ಬಗ್ಗೆ ಸಮತೋಲನ ಕಾಪಾಡಲು ಯುವಕರು ಹೆಚ್ಚಿನ ಜಾಗೃತಿ ವಹಿಸಬೇಕಾಗಿದೆ ಎಂದರು.
ಕರ್ನಾಟಕ ಅರಣ್ಯ ಇಲಾಖೆ, ಹೆಸ್ಕಾಂ ಡಿಪಾರ್ಟ್ಮೆಂಟ್, ಆಸಿಫ್ ರಾಜು ಸೇಠ್ ಫೌಂಡೇಶನ್ ಮತ್ತು ರಾಮತೀರ್ಥ ನಗರ್ ಪ್ರವಾಸಿಗಳಿಂದ ಆ, ಕೆಲವು ಎರಡ್ನೂರ ಐವತ್ತು ಗಿಡಗಳು ಪ್ಲಾಂಟೇಶನ್ ಮಾಡ್ತಾ ಇದ್ದೇವೆ. ಸುಮಾರು ಬೆಳಗಾವಿ ಉತ್ತರದಲ್ಲಿ ಸಾಹೇಬ್ರ ಲೀಡರ್ಶಿಪ್ದಿಂದ ಟೂ ತೌಸಂಡ್ ಫೈವ್ ಹಂಡ್ರೆಡ್ದಿಂದ ಮೂರು ಸಾವಿರ five thousand five thousand trees already plantation ಮಾಡ್ತಾ ಇದ್ದೇವೆ. ಮತ್ತು ಸಾಹೇಬ್ರ ಇದು ಒಂದು ಮೇನ್ ಮೋಟೋ ಇದೆ, ಬೆಳಗಾವಿ ಉತ್ತರಿಗೆ ಗ್ರೀನ್ ಮಾಡಲು. ಅದೇ ಮೋಟೋ ನಾವು ಮುಂದೆ ತಗೊಂಡು ಹೋಗಿ ಎಲ್ಲ ಪ್ರಯತ್ನ ಮಾಡ್ತಾ ಇದ್ದೇವೆ. ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ದಿಂದ ಈ ಎಲ್ಲ ಗಿಡಗಳು ಸುಮಾರು ಹದಿನೈದು ವರ್ಷಕ್ಕೆ,
Five years.
Five years, ಸಾರಿ, ಐದು ವರ್ಷಕ್ಕೆ ಅವರ ಮೇಂಟೆನೆನ್ಸ್ ಮಾಡ್ತಾ ಮಾಡುವ ಇದು ಒಂದು ಪ್ರಯತ್ನ ಇದೆ. ಮತ್ತು ನಾವು ಇವತ್ತು ನಮ್ಮೆಲ್ಲ ಫ್ಯೂಚರ್ ಎಲ್ಲ ಬಲ್ಲೆ.
ಏ ಬರ್ರಿ ಮೊಮ್ಮಕ್ಕಳು, ಇಲ್ಲಿ ಬರ್ರಿ, ಮುಂದೆ ಬರ್ರಿ.
Vinod Kolkar, K M M Kannada news, Belagavi.